ಓಹೋ, ನನ್ನ ಮಗ ಏನು ಮಾಡ್ತಾಯಿದ್ದಾನವ? ಲ ಮಗನೇ.
ಅವನೇನಪ್ಪ, ಆರಾಮಾಗಿ ವಾತಾವರತ್ತು ಚಂದಾಗಿ ನಿದ್ದೆ ಮಾಡ್ಕತ್ತಾನೆ, ಬೆಳಗಾನ ಹೊಟ್ಟೆ ಉರಿಸ್ತಾನೆ.
ಚೆನ್ನಾಗಿ ಹೊಟ್ಟೆ ಉರ್ಸೋಣ ಹಂಗಾರೆ, ಉರ್ಸ್ಲಿ ಸುಮ್ಕಿರು, ನಿನಗೆ ಉರ್ಸ್ಬೇಕು ಹಂಗೆ ಅಲ್ಲೋ ಮಗನೇ.
ಉಂಕನ್ ಸುಮ್ಕಿರಿ, ಕೈ ಪಟಾಯ್ತಾನೆ ಚೆನ್ನಾಗಿ ಕಣ, ಎತ್ಕೊಂಡ್ ಕುತ್ಕೊಳ್ಳಿವ್ರಿ.
ಅಯ್ಯೋ, ಆಯಿತು ಬಿಡಮಿ, ನನ್ನ ಮಗನಿಗಿಂತ ಹೆಚ್ಚ ಎತ್ಕಡೆ ಕೂತ್ಕೋತೀವಿ. ಯಾಕೆ ಅಪ್ಪ ಇಲ್ವಾ? ಎತ್ಕಡೆ ಕೂತ್ಕೋತದೆ.
ಹ್ಞೂ ರೀ, ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ ನಾನು. ಶಿವ ಮತ್ತೆ ಬಂದಿತ್ತು ಕಣ್ರಿ.
ಹುಷಾರಾಗಿದ್ದದ ಪಾಪ? ಅದೇನೋ ಈಗ ಮದ್ದು ಹಾಕ್ಬಿಟ್ಟಿದ್ರು ಅಂತಿರಲ್ಲ, ತಗ್ಸುದ್ರ?
ಹ್ಞೂ, ತಗ್ಸದೆ, ಹುಷಾರಾಗದೆ.
ಏನು ಸಮಾಚಾರ, ಯಾಕೆ ಬಂದಿತ್ತು?
ಅಯ್ಯೋ ಅತ್ತೆ ಸೋಬನ್ ಜೊತೆನೋ ಜಗಳ ಆಡ್ಕೊಂಡು ಶಿವ ಮತ್ತೆ ಮನೆಗೆ ಬಂದಿದ್ದದಂತೆ ಕಣ್ರಿ.
ಏನ ಇದೆಲ್ಲ ಹಿಂಗಂತ ಇದೀನಿ ನೀನು? ಮಗಳು ಮಗಳು ಅನ್ಕೊಂಡು ಅಷ್ಟ್ರ ಮಟ್ಟಿಗೆ ಅಷ್ಟು ಅನೂನ್ಯವಾಗಿದ್ರು ಅವನು ಮಗಳುವೇ. ಇಲ್ಲೇ ಹೋಗು ಕತೆ, ಅವ್ರ ಜಗಳಾಡೋಕ್ಕೆ ಇದೇ ಇಲ್ಲ ಕತೆ.
ಯಾಕಂದ್ರೆ ಶಿವ ಮತ್ತೆ ಯಾಕೆ ಸುಳ್ಳು ಹೇಳೋದು? ಶಿವ ಮತ್ತೆ ಅಕ್ಕಿ ಅದನ್ನ ಹೇಳಕ್ಕೆ ಅನ್ಬಿಟ್ಟಯ್ಯ. ಜಯಲಕ್ಷ್ಮಿ ಕರ್ಕ ಬಂದಿತ್ತು. ಜಯಲಕ್ಷ್ಮಿ ಅಲ್ಲಿ ಇದ್ಲಲ್ಲ, ಬುಡಕ್ಕೆ ಅನ್ಬಿಟ್ಟು ಬಂದ್ಬಿಟ್ಟು ಹಂಗ ಅಂತು ಕಣ್ರಿ.
ವಾ, ಅಲ್ಲ ಕರೆ, ಚೆನ್ನಾಗೇ ಇದ್ರಲ್ಲ, ಯಾಕಂತೆ?
ಅತ್ತೆ ಬಾಯಿ ಸುಮ್ಕಿದದ, ಸುಮ್ಮನೆ ಅದು ಇದು ಅನ್ಕೊಂಡು ಏನೇನಾರು ಮಾತಾಡತ್ತಾನೆ ಹಂಗೆ. ಅಲ್ಲ, ಹಳಿ ಮೈ ಏನಾದ್ರು ಕಾಣ್ದಂಗೆ ಅವ್ನಿಗೆ ನಿಗದ್ಕೊಳ್ಳ ಸಾಯ ಅಂತ ಮಾತಾಡಿದ್ರೆ ಯಾರು ಕೇಳಾರ್ರಿ? ಯಾರು ಕೇಳಾರು ಹೇಳಿ ನೀವೇ? ಹಂಗೆ ಮಾತಾಡಾರ? ಹಂಗೆ ಏನೇನೋ ಮಾತಾಡಿ ಬೇಜಾರು ಮಾಡಿ ಹೊತ್ಕೊಂಡು ಕರ್ಕೊಂಡು ಚಂದಾಗಿ ಜಗಳ ಮಾಡಿ ಓಡಿಸ್ಬಿಟ್ಲಂತೆ. ಹೋದ್ಮೇಲೆ ಅತ್ತೆ ಬಂದ್ಬಿಟ್ಟು ಒನ್ನಮ್ಮ ಬಾಕ್ಲ ಕೂತಿತ್ತಂತೆ. ಕುಂತಿದಾಗ ಕೆರೆಯೋ ಬಾವಿಯೋ ಯಾವ್ದಾರು ನೀರು ತುಂಬಿರೋದಿದ್ದದ ಅಂತ ಕೇಳ್ಕೊ ಬತ್ತಂತೆ. ಇದಕ್ಕೆ ಅಂದ್ಬಿಟ್ಟು ಹ್ಞೂ ಎಲ್ಲ ಮಾಡೋದಿ ತುಂಬ ನಿಂತದಲ್ಲ ಅಂತನೂ ಅಂದ್ರಂತೆ ಒನ್ನಮ್ಮ. ಹಂಗಂದಿದ್ದಕ್ಕೆ ಬೀಳಕ್ಕೆ ಕಣವ, ನನ್ನ ಮಗಳು ಹಿಂಗೆ ಮನೆ ಬಿಟ್ಟು ಓಡಿಸ್ಬಿಟ್ಲು, ನನಗಿನ್ನ ಯಾರು ಗತಿ, ಹಂಗೆ ಹಿಂಗೆ ಅಂದ್ಬಿಟ್ಟು ಒಸಿಯಾಗೆ ಒಸಿ ಅಳ್ತಿತ್ತಿಲ್ವಂತೆ. ಆಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾರು ಅಂದ್ಬಿಟ್ಟು ಶಿವಮ್ಮನು ಶಿವಮತೆನುವೆ ವನಮ್ಮನು ಇರ್ಸ್ಕೊಂಡ್ರಂತೆ. ಅಲ್ಲೇ ಇದ್ದದಂತೆ, ಅಲ್ಲೇ 3 ದಿವಸ ಆಗಿದ್ದದಂತೆ ಬಂದು.
ಸರಿಯಾಗಿ ಮಾಡಾಳಕದ್ ಬಿಡು, ಮಾಡೋದು ಮಾಡ್ತಾವ, ಸರಿಯಾಗಿ ಮಾಡಾಳಕರೆ. ಅಪ್ಪನ ಗುಡ್ಸ್ ಮಗಳು ಹಂಗೆ ಮಾಡ್ಬೇಕಂತ ಸುಮ್ಕಿರು. ಅವಳು ಇವತ್ತು ಮಾಡೋದ ಯಾವತ್ತೋ ಮಾಡಿದ್ರೆ ಸರಿಯಾಗದು. ನಮ್ಮ ಅವ್ವನ್ಗೆ ಹಂಗೆ ಬೇಕು ಕಣ. ಮಗಳು ಮಗಳು ಅನ್ಕೊ ಹೋಯ್ತಿದ್ಲಲ್ಲ, ಅದಕ್ಕೆ ಅವಳು ಸರಿಯಾಗಿ ಮಾಡೋಳೆ.
ಅಲ್ಲ, ಈಗಲಾರ ಅರ್ಥ ಅಲ್ಲಿ ಸುಮ್ಕಿರಿ. ಯಾವತ್ತಿದ್ರು ಗಂಡು ಮಗ ಸೊಸೆನೆ ಮಾಡಬೇಕು ಅನ್ನೋದು ಅವ್ರಿಗೆ ಅರ್ಥ ಸಾಕು. ಅಲ್ಲ, ಅವ್ರ ಮನೇಲಿ ಇಟ್ಕೊಂಡು ಅವ್ರಿಗೆ ಕೆಟ್ಟದ್ದು ಬಯಸಿದ್ರೆ ಇನ್ನೇನಂದರು ಸಿದ್ದಂಗೆಲ್ಲ ಇದು ಮಾಡಕ್ಕಿಲ್ಲ. ಆಮೇಲೆ ತಿರ್ಗಾ ಬಂದಿದ್ದಂತೆ. ಅಯ್ಯೋ ಏನೋ ಗೊತ್ತಿಲ್ದಾನೆ ಮಾತಾಡ್ಬಿಟ್ಟವಳೆ, ಕಳ್ಸ್ಕೊಡಮ್ಮ ಅನ್ಕೊಂಡು ವನಮ್ಮನೇನೋ ಕೇಳ್ತಂತೆ. ಇಲ್ಲಕ್ಕ ಸುಮ್ಕಿರಪ್ಪ, ಬೇಡ ಸುಮ್ಕಿರು ಅನ್ಕೊಂಡು ವನಮ್ಮ ಸುಮ್ಮನೆ ಆಗ್ಬಿಟ್ಟು ಅದಕ್ಕೆ ಶಿವ ಮತ್ತೆ ಬಂದಿತ್ತು. ಬಂದು ಕರೀರಪ್ಪ, ನಿನ್ನ ಗಂಡಂಗೆ ಹೇಳು, ಬಂದು ಕರ್ಕ ಬರಲಿ ಅಂತ.
ಕೂತ್ಕೊ, ಬಾಯಿ ಮುಚ್ಕೊಂಡು ನೀನು. ಈ ವಿಷಯದಲ್ಲಿ ಮಾತ್ರ ನೀನು ಏನು ಮಾತಾಡ ನೀನು. ನನಗೆ ಗೊತ್ತಿರೋ ಕೋಪಕ್ಕೆ ಯಾವ ಥರದಲ್ಲಿ ಕೋಪ ಬರ್ತದೆ ಗೊತ್ತಾ ನನಗೆ? ಏನು ಮಾಡಕ್ಕೆ ಬಂದಿ? ಅಲ್ಲ, ನನ್ನ ಸೊಸೆ ಬಸ್ರಿಯಾಗವಳೆ ಅನ್ಕೊಂಡು ಏನೋ ಆಸೆ ಮಾಡ್ಕೊಂಡು ಇದ್ಲ ಬೇಡಕನವ. ಒಂದುವಾರ ತಿಂಗಳಾಗದೆ ಹೆರಿಗೆ ಆಗಿ ಮಗ ಹುಟ್ಟಿ, ಹಾಂ ತಿರುಗಿ ನೋಡಿದಾಳ. ನನ್ನ ಮೊಮ್ಮಗ ಹುಟ್ಟವನೇ ನೋಡಬೇಕು ಅನ್ನೋದು ಅವಳಲ್ಲಿತ್ತ ಹೇಳು. ಯಾವತ್ತುವೇ ನೀ ಎತ್ತು ಅನ್ನೋದು ನಮ್ಮ ಅವ್ವನಿಗೆ ಬರ್ನೇ ಇಲ್ಲ, ಅವಳಿಗೆ ಬರೋಕ್ಕೂ ಇಲ್ಲ. ತಿಂದ ಮನೆಗೆ ಅದೇನೋ ಅಂತಿದ್ರಂತೆ, ಹಂಗೆ ಹಂಗೆ ಅದೇ ಬುದ್ಧಿ ನಮ್ಮ ಅವ್ವ ಕಲ್ತಿರೋದು. ಸುಮ್ಮನೆ ಇದ್ಬಿಡು ನೀನು, ನಿನಗೇನು ಗೊತ್ತಾಗಕ್ಕಿಲ್ಲ. ಹ್ಞೂ, ಅದಕ್ಕೆ ಬಂದು ಬಂದು ಮತ್ತೆ ತಲೆ ಕೆಡಿಸ್ಬೇಕು. ಇಷ್ಟ ಇದ್ರೆ ಇಸ್ಕೋಬೇಕು, ಇಲ್ಲ ಅಂದ್ರೆ ಕಳಿಸ್ಬಿಡ್ಬೇಕು. ನಮ್ಮನೆ ಇರಬೇಡಿ ಹೋಗಿ ಅಂತ ತಳ್ಳ ಕೇಳು. ಇನ್ನೊಂದ್ಸತಿ ಶಿವ ಮತ್ತೆ ಬಂದರೆ ಹಂಗನ್ನು.
ಇರ್ರಿ ನೀವು, ಕೋಪ ಮಾಡ್ಕೋಬೇಡಿ ನೀವು. ಅಲ್ಲಕನ್ರಿ ಚಂದ್ರಿ, ಚಂದ್ವ ಹೇಳಿ ನೀವು. ನೀವು ಮಾತಾಡ್ತಾರೋ ಮತ್ತೆ ನಿಮಗೆ ಸರಿ ಅನ್ಸದ? ಅವ್ರಿಗೆ ನೀರ್ಸ್ಕೊಳಕ್ಕೆ ಹಣೆ ಬಂದಿದ್ದದ ಅತ್ತೆಯ. ಆಯಿತು, ನಾನು ಹೇಳೋದು ಈಗ ನೀವು ಕರೆಯಕ್ಕೆ ಒಯ್ಕೀರ ಅನ್ಕೊಳ್ಳಿ. ಅಯ್ಯೋ ನನ್ನ ಮಗ ಕರೆಯಕ್ಕೂ ಬರ್ನಿವಲ್ಲ, ನಾನು ಇರೋದೇನು ಪ್ರಯೋಜನ, ಯಾರಿಗೋಸ್ಕರ ಬದುಕಬೇಕು ಅಂದ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರು ಜನ ಹೆಂಗೆ ದೂರ್ತಾರೆ ಹೇಳಿ? ಹಾಂ ನೋಡು, ಎತ್ತವನ್ಗೆ ಒಂದು ಮುದ್ದೆ ಇಟ್ಟಿಕ್ಕಾಗ್ದಾನೆ ಸಾಯಿಸಿದ್ರಲ್ಲ ಅನ್ಯಾಯವಾಗಿ ಅನ್ಕೊಂಡು ದೂರ್ತಾರೆ ಜನ. ಅತ್ತಾಗೂ ಮಾತಾಡ್ತಾರೆ, ಇತ್ತಾಗೂ ಮಾತಾಡ್ತಾರೆ. ಒಂದು ಮನ್ಸನ್ ಕಳ್ಕೊಂಡ್ಮೇಲೆ ತರಕಾಯ್ಕಿಲ್ಲ. ಸುಮ್ಮನೆ ಕೂತ್ಕೊಳ್ಳಿ ನೀವು, ಹೋಗಿ ಕರ್ಕ ಬನ್ನಿ ನಾಳಿಕೆ.
ಹೋಗಿ ಮಾತಾಡ್ಕೊಂಡು ಇನ್ನೊಂದ್ಸತಿ ಚೆನ್ನಾಗಿರವ ನೀನು ಅನ್ಕೊಂಡು ಬುದ್ಧಿ ಹೇಳ್ಸ್ಕೊಂಡು ಇಸ್ಕೊಳ್ದಾನೆ ಬಿಟ್ಟು, ಅವ್ರೇನೋ ಕೆಟ್ಟ ಕೆಲಸ, ಅವ್ರೇನೋ ತಿಳುವಳಿಕೆ ಇಲ್ದಾನೆ ಬುದ್ಧಿ ಇಲ್ದಾನೆ ಮಾಡಿದ ಕೆಲಸಕ್ಕೆ ನಾವು ಹಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರೋದು ಹೇಳಿ? ತಿರ್ಗಾ ಮಾತಾಡ್ತೀರಲ್ಲ ನೀವು.
ಸುಮ್ ಕೂತ್ಕಲ್ಲ ನೀನು, ಬಾಯಿ ಮುಚ್ಕೊಂಡು. ನಿನ್ಗೆ ಗೊತ್ತಾಕಿಲ್ಲ ನಿನಗೆ. ಅವ್ರನ್ನ ಅಯ್ಯೋ ಅಂದರೆ 6 ತಿಂಗಳು ಆಯ್ಸ್ ಕಮ್ಮಿ ಆಯ್ತು ನಮಗೆ. ನಮ್ಮ ಅವ್ವ ಎಷ್ಟೆಷ್ಟೆಲ್ಲ ಹೊಟ್ಟೆ ಉರ್ಸಿದ್ಲು. ಆಚೆ ಮುಂಚೆಗೆ ನನ್ನ ಸೊಸೆ ಬಸ್ರಿ ಆಗ್ಲಿಲ್ಲ ಆಗ್ಲಿಲ್ಲ ಅಂತ ಜಗಳ ಆಡ್ತಿದ್ದವಳು. ಆಮೇಲೆ ಈ ಥರ ಉಲ್ಟಾ ಹೊಡೆದ್ಲು. ಮಗಳ ಮೇಲೆ ಹೋಗಿ ಕೂತ್ಕೊಂಡು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಿನಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಮಗಿಗೇನಾರು ಹೆಚ್ಚು ಕಮ್ಮಿ ಆಗಿದ್ರೆ ಆಗ್ಯಾರ ಹಣೆ.
ಆಯಿತು ಬಿಡಿ, ಇನ್ನೇನು ಮಾಡೋಕ್ಕದ್ರಿ, ಇನ್ನೇನು ಮಾಡೋಕ್ಕಾಗದು ಹೇಳಿ? ಸುಮ್ಮನಿರಿ ಆಯಿತು. ಈಗ ನಾವು ಅವ್ರು ಮಾಡಿದ್ರು ಅಂತ ನಾವು ಮಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರೋದು? ಹಾಂ, ನಿಮ್ದು ಅಮ್ಮಯ್ಯ ಇದೊಂದ್ಸರಿ ನನ್ನ ಮಾತು ಕೇಳಿ, ಒಂದು ಮನ್ಸನ್ ಕಳ್ಕೊಂಡ್ರೆ ಸಿಗಕ್ಕಿಲ್ಲ. ಹೋಗಿ ನೀವು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕರ್ಕೊ ಬನ್ನಿ.
ನನಗೇನೋ ಮನ್ಸೇ ಒಪ್ತಿಲ್ಲ ಕಲೆ ನಿನ್ನ ಮಾತು ಕೇಳಕ್ಕೆ ನನಗೆ. ಈ ಸತಿ ಅಂತೂ ಭಾಳ ಬೇಜಾರಾಗ್ಬಿಡ್ತು ನಮ್ಮ ಅವ್ವನ್ ಕಂಡ್ರೆ. ಸರಿ ಕಣವ ಆಯಿತು, ಬಸ್ರಿಲ್ಲ ಯಾರು ಬರ್ಲಿಲ್ಲ, ಎತ್ತ ಮೇಲಾರೇ ಮಗಿ ನೋಡ್ಬೇಕು ಅಂತ ಅನ್ಸಕ್ಕಿಲ್ವಾ? ನಮ್ಮನೆ ಪಕ್ಕದ ಮನೆಯವರೆಲ್ಲ ಬಂದು ನೋಡ್ಕೊಂಡು ಹೋಗಾರೆ, ಮಗ ಚೆನ್ನಾಗದೆ ಚೆನ್ನಾಗದೆ ಅಂತ ಎಷ್ಟು ಖುಷಿ ಪಟ್ಟಾರೋ. ಇವಳು ನನ್ನ ಎತ್ತವ್ವಾಗಿ ಮೊಮ್ಮಕ್ಳು ಹುಟ್ಲಿ ಅಂತ ಅದೆಷ್ಟು ಜನ ಅದೆಷ್ಟು ಆರೈಕೆ ಮಾಡ್ಕೊಂಡಾರೋ. ನಾವು ಇದ್ದಾಗಲೇ ಒಂದು ಮಗ ಅಲ್ಲಿ ಅಂತ ಎಷ್ಟು ಆರೈಸಾರೋ. ಇವಳು ಈ ಥರ ಹೊಟ್ಟೆ ಬುರಿ ಹೊಟ್ಟೆ ಬುರಿ ಬುದ್ಧಿ ಕಲ್ತ್ಕೊಂಡು ಕರ್ಗುಲ್ ಬುದ್ಧಿ ಕಲ್ತಾಳಲ್ಲ ನಮ್ಮವ್ವ. ಕಲ್ತಿರೋ ಸರಿಯಾ? ಅವಳು ಕಲ್ತಿರೋದಕ್ಕೆ ಸರಿಯಾಗಿ ಆಗಬೇಕಂತ ಬಿಡು, ಅವಳನ್ನ ಅಯ್ಯೋ ಅನ್ಕೊಳ್ಳೋದು ಬೇಡ.
ರೀ, ನನ್ನ ಮಾತು ಕೇಳಿರೋ ಕೇಳಿಕೆ ಹೇಳಿಗ ನೀವು ಈಗ ಹೋಯ್ತಿರೋ ಬೈಕಿವ ನೀವು ಹೇಳಿ. ನಂಗೆ ಭಾಳ ಬೇಜಾರು ಮಾಡ್ತೀರಿ ಕಣ್ರಿ ನೀವು. ನಾನು ಏನು ನಿಮ್ಗೆ ಕೇಳ್ಕೊಂಡಿಲ್ಲ, ಇದೊಂದು ಕೇಳ್ತೀನಿ ಅಷ್ಟೇ ನಿಮ್ಮನ್ನ. ಹೇಳಿ, ನಿಮ್ಗೆ ಆದದು ಆಯ್ಕಿಲ್ವಾ?
ಸುಮ್ಮನಿರು, ನಿನಗೇನು ಗೊತ್ತಾಕಿಲ್ಲ, ಸುಮ್ಮನೆ ಇದ್ಬಿಡು ನೀನು, ನನ್ನ ಬಲವಂತ ಮಾಡಬೇಡ ನೀನು.
ಏ ಹೋಗ್ರಿ ನೀವು ಹಂಗಾರೆ, ನಾನು ಮಾತಾಡ್ಸ್ಬೇಡಿ. ಏನೋ ಅವ್ರು ತಪ್ಪು ಮಾಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಮಾಡಿದ್ರೆ ಅದದ? ಅಯ್ಯ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ನಾವು ಚೆನ್ನಾಗಿ ಮಾತಾಡಿದಾಗ ಏನಂತಾರೆ ಹೇಳಿ? ಮಗ ಹುಟ್ಟಿದ ಗಳಿಗೆ ಸರಿಯಾಗಿ ಅವ್ರ ಅಜ್ಜಿ ತಿನ್ಕತ್ತು ಅಂತ ನನ್ನ ಮಗನ ಮೇಲೆ ಕೇಳ್ತಾರೆ, ನನ್ನ ಮಗನ ದೂರ್ತಾರೆ ಮೇಲೆ ಗೊತ್ತಾ? ನನ್ನ ಮಗನ ದೂರಿಸ್ಬೇಕಲ್ಲ ನೀವು, ಅದಕ್ಕೆ ಆಡೋದು.
ಹ್ಞೂ, ಅದಕ್ಕೆ ಹೆಂಗೆ ದೂರರು ಸರಿ ಕಂದ್ಬಿಡು.
ಇನ್ನೇನಂದರು ಹಂಗೇನದು ಮಗಿನ ಮ್ಯಾಗ ಬರ್ತಾರೆ ಕಣ್ರಿ. ಮಗ ಹುಟ್ಟಿದ ಗಳಿಗೆ ಸರಿ ಇಲ್ಲ, ಅದಕ್ಕೆ ಅಜ್ಜಿಗಂಗೆ ಆಯ್ತು ಅಂದ್ಬಿಟ್ಟು ನೀವು ನನ್ನ ಮಾತು ಕೇಳ್ದೋದ್ಮೇಲೆ ಹೋಗಿ ನಾನು ಮಾತಾಡ್ಸ್ನೆ ಬಿಡಿ ನೀವು. ಹೇಳ್ರಿ ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ಪಾಪ ಅತ್ತೆ ಯಾವಾಗ ಸಾಯೋದು ಬೇಡ ಕಣ್ರಿ. ಈಗ ಅವಳು ಬೇಡ ಅಂತ ಬಿಟ್ಟಾಕವಳೆ, ಈಗ ನಾವು ಏನು ನೋಡ್ಕೊಳ್ಳೋರು ನೋಡ್ಕೊಳ್ದಂಗಾದ್ರೆ ಅತ್ತೆ ಎಲ್ಲಿ ಹೋಗ್ಬೇಕು? ಕಂಡವ್ರ ಮನೆ ಎಷ್ಟು ಅಂತ ಇದ್ದದು ಅವ್ರಿಗೆ ಬೇಜಾರಾದಾಗ ಚಂದವಾ? ಹಾಂ, ನಮ್ಮ ಮನೆ ಕಷ್ಟ ನಾವು ಸರಿ ಮಾಡ್ಕೋಬೇಕು ಹೊರತು ಇನ್ನೊಬ್ರಿಗೆ ನಾವು ಬಾರಾಗಬಾರ್ದು. ಶಿವ ಮತ್ತೆನೇ ಕೂಲಿ ಮಾಡ್ಕೊ ಊಟ ಬರ್ತಾರೆ ಅಂಥದ್ರಲ್ಲಿ ನಿಮ್ಮ ಅವ್ವನ ಬೇರೆ ಇಸ್ಕೊಂಡಾರ ಅವರು, ಎಷ್ಟು ದಿವಸ ಅಂತ ಇಸ್ಕೊಳಕ್ಕಾಗದು? ಅತ್ತೆ ತಾನೇ ಎಷ್ಟು ದಿನ ಅಂತ ಇರ್ತಾರೆ? ಅವೆಲ್ಲ ಲಕ್ಷಣವಾ ಹೇಳಿ ನೀವೇ? ನನ್ನ ಮಾತು ಕೇಳ್ರಿ, ಇದು ಒಂದು ಸತಿ ಕಣ್ರಿ ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಮಾತು ಕೇಳಿ.
ಸರಿ ಬಿಡ್ಲೆ ಆಯಿತು, ಇಷ್ಟೊಂದೇ ಕೇಳ್ಕೊಂಡೆ ನೀನು. ನೋಡು, ಅವಳು ಎಷ್ಟೆಲ್ಲ ದ್ರೋಹ ಮಾಡಿದ್ಲು, ಆದರೂ ಎಲ್ಲ ಮರ್ತೀನಿ ನೀನು. ನೀನೇ ಕರಿ ಅಂತ ಇದ್ದೀನಿ, ಅದಕ್ಕೋಸ್ಕರ ನಾನು ಒಪ್ಕೋತೇವ್ನಿ. ಇಲ್ಲಾಂದ್ರೆ ನಾನಂತೂ ಸಾಯ ಗಂಟು ಅವಳು ಮಕ ನೋಡ್ಬೇಡ್ದು ಅನ್ಕೊಂಡಿದ್ದೆ. ಉನ್ನ ಎತ್ತ ಉನ್ನ ಕಾಣ್ದಂಗೆ ಮಕ್ಕಳೇ ನೋಡೋದು ಬೇಡ ಅನ್ಕೊಂಡಿದ್ದೆ. ಅವಳು ಮಾಡಿದ ಅನ್ಯಾಯಕ್ಕೆ ನಿನಗೋಸ್ಕರ ಆಯಿತು ಅಂತ ಒಪ್ಕೋತಿರೋದು ನಾನು.
ಸರಿ ಕಣ್ರಿ ಆಯಿತು, ಇದು ಒಂದು ಸತಿ ಸಂಸ್ಬಿಡ್ರಿ. ಅವ್ರಿಗೂ ಎಷ್ಟೊತ್ತಿಗೆ ಅರ್ಥ ಆಗಿರ್ತದೆ, ಅತ್ತೆ ಇನ್ಮೇಲೆ ಚೆನ್ನಾಗಿರ್ತದೆ, ನಾವು ಚೆನ್ನಾಗಿರೋದ. ನಮ್ಮ ಮಗಿಗೆ ಅಜ್ಜಿ ಅಂತ ಆಸೆ ಇರಕ್ಕಿಲ್ವಾ? ನಮ್ಮ ಅಜ್ಜಿ ಅಜ್ಜಿ ಕುಟೆ ಮಗ ಬೆಳೀಲಿ, ಹಾಂ, ಅಜ್ಜಿ ತಾತನ ಜೊತೆ ನನ್ನ ಮಗನೂ ಬೆಳೀಲಿ.
ಸರಿ ಬಿಡು ಆಯಿತು, ಓಟ್ ಬರ್ತೀನಿ, ನೀನಾಗ ಬೇಜಾರು ಮಾಡ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.